ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಅರಮನೆ ಮೈದಾನದಲ್ಲಿ ರಂಗೋಲಿ ಸ್ಪರ್ಧೆ ಕಾಂಪಿಟೇಷನ್ ಇದೆ ಅಲ್ವಾ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾನೊಂದು ಸ್ವಲ್ಪ ನೋಡ್ಕೊಂಡು ಬರೋಣ. ಫಸ್ಟ್ ಟೈಮ್ ಆಗಿತ್ತು ನಾನು ಅರಮನೆ ಮೈದಾನಕ್ಕೆ ಇಷ್ಟು ಬೆಳಿಗ್ಗೆನೆ ಹೋಗಿ ರಂಗೋಲಿ ಕಾಂಪಿಟೇಷನ್ನ ನೋಡಕ್ ಹೋಗ್ತಾ ಇರೋದು. ನಮ್ಮನೆಯವರು ಡ್ರಾಪ್ ಮಾಡಿ ಕೊಟ್ರು.
ನಾನಿವಾಗ ಅರಮನೆ ಒಳಗಡೆ ಬಂದಿದ್ದೀನಿ. ನಮ್ಮ ಮನೆಯವರು ಡ್ರಾಪ್ ಮಾಡಿಬಿಟ್ಟು ಹೋದರು. ನೋಡೋಣ, ಇವಾಗ ಸ್ಟಾರ್ಟ್ ಆಗಿರುತ್ತೆ ಅನಿಸುತ್ತೆ. 7:30ಯಿಂದನೇ ಇತ್ತು. ಟೈಮಿಂಗ್ಸ್ ಇರುತ್ತೆ, ಎಷ್ಟು ಅವರ್ ಅಂತ ಇರುತ್ತೆ, ಅಷ್ಟು ಅವರಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ. ನೋಡೋಣ ಯಾವ ಥರ ಎಲ್ಲ ರಂಗೋಲಿ ಬಿಡಿಸಿರ್ತಾರೆ. ಅರಮನೆ ಒಳಗಡೆಗೆ ನಾನು ಇದೇ ಫಸ್ಟು ಇಷ್ಟು ಮಾರ್ನಿಂಗ್ ಬಂದಿರೋದು. ಬನ್ನಿ ಹೋಗೋಣ. ಹುಷಾರಿಲ್ಲ, ಹುಷಾರಾಗಿದ್ದೀನಿ, ಸ್ವಲ್ಪ ವಾಯ್ಸ್ ಎಲ್ಲ ಚೇಂಜ್ ಆಗಿಲ್ಲ ಇನ್ನು, ಸ್ವಲ್ಪ ಶೀತ ಕಫ ಆ ಥರ ಇದೆ ಅಷ್ಟೇ. ಜ್ವರ ಎಲ್ಲ ಕಡಿಮೆ.
ಎಲ್ಲ ಕಡೆ ಲೈಟಿಂಗ್ಸ್ ಎಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ಇದು ಚಾಮುಂಡೇಶ್ವರಿಗೂ ಕೂಡ ಲೈಟಿಂಗ್ಸ್ ಇರುತ್ತೆ. ಸಂಜೆ ಟೈಮ್ ಎಲ್ಲ ಬಂದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಎಲ್ಲ ಕಡೆ ಲೈಟಿಂಗ್ಸ್ ಏನು ಜಗಮಗ ಅಂತಾನೆ ಇರುತ್ತೆ ನಮ್ಮ ಮೈಸೂರು ಅರಮನೆ ಪ್ಯಾಲೇಸ್ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಅಲ್ಲಿ ಸ್ವಲ್ಪ ಜನ ಹೋಗ್ತಾ ಇದ್ರು. ಅವಾಗ ಅವ್ರ ಫ್ಯಾಮಿಲೀಸ್ ಕೂಡ ಅಲ್ಲಿ ರಂಗೋಲಿ ಎಲ್ಲ ಹಾಕ್ತಾ ಇದ್ದಾರೆ ಅಂತ. ನಾನ್ ಕೂಡ ಹೋಗ್ತಾ ಇದ್ದೆ. ಅದಕ್ಕೆ ಕೇಳ್ತಾ ಇದ್ರು ಅವರು, ಎಲ್ಲಿ ಹಾಕ್ತಾ ಇರೋದು ಗೊತ್ತಪ್ಪ, ನಾವು ಇವಾಗ ಬಂದಿದೀವಿ ನೋಡಕ್ಕೆ, ನಮ್ಮನೆ ಫ್ಯಾಮಿಲೀಸ್ ಕೂಡ ಬಂದಿದ್ದಾರೆ ಹಾಕಕ್ಕೆ ಅಂತ. ಇಲ್ಲಿ ತುಂಬಾನೇ ಜನ ಬಂದಿದ್ರು ಆಲ್ರೆಡಿ. ಮತ್ತೆ ದಸರಾಗೆ ಆಲ್ರೆಡಿ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. 181 ಕಾಂಪಿಟೇಟರ್ ಇದ್ರು ಅಲ್ಲಿ. ಅಷ್ಟು ಜನನು ಕೂಡ ರಂಗೋಲಿ ಬಿಡ್ತಿದ್ರು. ಅಲ್ಲಿಗೆ ಹೋದ್ಮೇಲೆ ಅನ್ನಿಸ್ತು, ಅಯ್ಯೋ ನಾನು ಬಿಡಿಸ್ಬೋದಿತ್ತಲ್ವಾ. ನನ್ಗೆ ಅಲ್ಲಿಗೆ ಹೋಗ್ತಿದ್ದ ತಕ್ಷಣ ಸಿಕ್ಕಿದ್ದು ಅರ್ಜುನ ಆನೆ. ಅರ್ಜುನನ ಸವಿ ನೆನಪಿಗಾಗಿ ರಂಗೋಲಿ ಬಿಡಿಸಿದ್ರು ಇವರು. ಇವಾಗ ಸ್ವಲ್ಪ ಪುನೀತ್ ಕಲಾವಿದ ಅಂತ ಮತ್ತೆ ತಂಡದವರೆಲ್ಲ 3 ಜನ ಸೇರ್ಕೊಂಡು ಆ ರಂಗೋಲಿನ ಬಿಡಿಸಿದ್ರು.
ಇದೇ ಸಂದರ್ಭದಲ್ಲಿ ಮೈಸೂರಿನ ನಮ್ಮ ಹೆಸರಾಂತ ಕುರುಬಾರಳ್ಳಿ ಕಲಾವಿದ ಪುನೀತ್ ಅವರು ಅರ್ಜುನನ ನೆನಪಿಗಾಗಿ ಒಂದು ಬೃಹತ್ ರಂಗೋಲಿಯನ್ನ ಬಿಡಿಸ್ತಾ ಇರೋದನ್ನು ನಾವೆಲ್ಲರೂ ನೋಡಿದ್ದೀವಿ. ಈ ರೀತಿ ಮೈಸೂರು ಸಾಂಸ್ಕೃತಿಕ ನಗರಿ ಜೊತೆಗೆ ಈ ರೀತಿ ವೈವಿಧ್ಯಮಯ ಕಾರ್ಯಕ್ರಮವನ್ನು ಈ ಬಾರಿ ದಸರಾದಲ್ಲಿ ಆಯೋಜನೆ ಮಾಡಿರುವ ಈ ಸಂದರ್ಭದಲ್ಲಿ ತಾಯಂದಿರು ಹೆಚ್ಚಿನ ಜನ ಬಂದು ಇವತ್ತು ಮಹಿಳಾ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರ ಜೊತೆಯಲ್ಲಿ ಇವತ್ತು ಕೈ ಜೋಡಿಸಿದ್ದಾರೆ. ವಿಶೇಷವಾಗಿ ಇದರ ಯೋಜನೆಯನ್ನ ಮಾಡಿರುವಂತ ಮಹಿಳಾ ಮತ್ತು ಮಕ್ಕಳ ದಸರಾದ ನಿರ್ದೇಶಕರಾದಂಥ ಬಸವರಾಜ್ ಅವ್ರಿಗೂ ನಾನು ವಿಶೇಷವಾದಂಥ ಅಭಿನಂದನೆಯನ್ನು ತಮ್ಮೆಲ್ಲರ ಪರವಾಗಿ ತಿಳಿಸಕ್ಕೆ ಬಯಸ್ತೀನಿ. ಒಳ್ಳೆಯ ವಾತಾವರಣದಲ್ಲಿ ಒಳ್ಳೆಯ ಸಮಯದಲ್ಲಿ 1 ಗಂಟೆಗಳ ಕಾಲ ರಂಗೋಲಿ ಬಿಡಿಸಿ.
ಆಮೇಲೆ ಅಲ್ಲಿ ಶಾಸಕರಿಂದ ಒಂದ್ ಸ್ವಲ್ಪ ಭಾಷಣ ಎಲ್ಲ ಆಯ್ತು. ಅದಾದ್ಮೇಲೆ ರಂಗೋಲಿ ಬಿಡ್ಸಕ್ ಸ್ಟಾರ್ಟ್ ಮಾಡಾಗಿತ್ತು. ನಾನು ಹೋಗೋ ಅಷ್ಟರಲ್ಲಿ 7:30ಗೆ ಟೈಮ್ ಇದ್ದಿದ್ರಿಂದ 8 ಓ ಕ್ಲಾಕ್ ಇಂದ ಸ್ಟಾರ್ಟ್ ಮಾಡಿದ್ರು ಅವರು. ಅರ್ಧ ಗಂಟೆ ಮುಂಚೆನೆ ಬಂದ್ಬಿಟ್ಟು ಅವ್ರದ್ದು ನೇಮ್ ಎಲ್ಲ ಕೊಡ್ಬೇಕಂತೆ ಫಸ್ಟೇ. ನೇಮ್ ಎಲ್ಲ ಕೊಟ್ಟು ಎಲ್ಲ ರಂಗೋಲಿ ಬಿಡಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಯಾಕಂದ್ರೆ 1 ಗಂಟೆ ಕಾಲಾವಕಾಶ ಕೊಡ್ತಾರೆ ಅವರಿಗೆ ರಂಗೋಲಿ ಬಿಡ್ಸಕ್ಕೆ. ಅದ್ರೊಳಗಡೆ ಎಷ್ಟಾಗುತ್ತೆ ಅಷ್ಟ್ ಬಿಡ್ಬೇಕು. ಹೇಳ್ತಿದ್ದಲ್ವಾ, ಇವರೇ ಪುನೀತ್ ಕಲಾವಿದ ಮತ್ತೆ ಸಂಜಯ್ ಮತ್ತೆ ಆದಿತ್ಯ, ಆದಿತ್ಯ ಅಲ್ವಾ, ಆದಿತ್ಯ ಅನ್ನೋರು ರಂಗೋಲಿನ ಬಿಡಿಸಿದ್ದು. ಇವರು ಇವಾಗ ಸ್ವಲ್ಪ ದಿವಸದ ಹಿಂದೆ ಮಂತ್ರಾಲಯದಲ್ಲಿ ದೊಡ್ಡ ರಾಯರದು ಬಿಡಿಸಿದ್ರಲ್ವಾ ರಂಗೋಲಿನ, ಅವರೇ ಇವ್ರಂತೆ. ನನಗೆ ಗೊತ್ತೇ ಇರ್ಲಿಲ್ಲ. ಅಲ್ಲಿ ಸ್ಟೇಜ್ ಅಲ್ಲೂ ಕೂಡ ಅನೌನ್ಸ್ ಮಾಡ್ತಾ ಇದ್ರು. ತುಂಬಾನೇ ಖುಷಿ ಆಯ್ತು. ಅವ್ರನ್ನ ನೋಡಿ ಕೂಡ ಖುಷಿ ಆಯ್ತು ನನಗೆ. ನಾನು ಕೂಡ ಮಾತಾಡಿಸ್ದೆ ಅವ್ರನ್ನ, ತುಂಬಾ ಚೆನ್ನಾಗಿ ಬಿಡಿಸಿದೀರಾ ಅಣ್ಣ ಅಂತ. 181 ಜನ ರಂಗೋಲಿನ ಬಿಡಿಸ್ತಾ ಇದ್ರು ಅಲ್ಲಿ. ಯಾರು ಹೆಲ್ಪ್ ಮಾಡೋ ತರ ಇರ್ಲಿಲ್ಲ, ಮತ್ತೆ ಒಬ್ರೇನೆ ಬಿಡಿಸ್ಬೇಕು. ಬೇರೆ ಜರಡಿ ಎಲ್ಲ ಯೂಸ್ ಮಾಡ್ತಾರಲ್ಲ, ಅದೆಲ್ಲ ಮಾಡ ಹಾಗಿಲ್ಲ ಅಂತ ಅನೌನ್ಸ್ ಮಾಡ್ತಾ ಇದ್ರು ಅವಾಗವಾಗ. ಇನ್ನೇನೊಂದು ಸೂಚನೆ ಅವ್ರು ಫಸ್ಟೇ ಕೊಡ್ಬೇಕಿತ್ತು ಅಂದ್ರೆ, ಬಿಡಿಸ್ಬಾರ್ದು, ದೇವ್ರುಗಳೆಲ್ಲ ಬಿಡಿಸ್ಬಾರ್ದು ಅಂತ ಅವ್ರು ಫಸ್ಟ್ ಅಲ್ಲಿ ಹೇಳಿಲ್ಲ. ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಅದನ್ನೆಲ್ಲ ನಾವು ಕನ್ಸಿಡರ್ ಮಾಡಕ್ ಆಗಲ್ಲ ಅಂತ ಹೇಳಿದ್ರು. ತುಂಬಾ ಜನ ಅಂಬಾರ ಹೊತ್ತಿರ ಆನೆ ಆಗಿರ್ಬೋದು, ದುರ್ಗಾ ಮಾತಾ ಆಗಿರ್ಬೋದು, ಚಾಮುಂಡೇಶ್ವರಿ ಆಗಿರ್ಬೋದು, ಪ್ರತಿಯೊಂದು ಬಿಡಿಸ್ತಾ ಇದ್ರು. ಆದ್ರೆ ನೋಡಕ್ಕಂತೂ ತುಂಬಾನೇ ಚೆನ್ನಾಗಿತ್ತು. ಆದ್ರೆ ಅಲ್ಲಿ ಹೇಳಿರೋದು
ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮಹಿಳಾ ಹಾಗೂ ಮಕ್ಕಳ ದಸರಾ ಉಪಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಮಿತಿಯ ಸದಸ್ಯ ನಮ್ಮ ಎಲ್ಲ ಸ್ಪರ್ಧಾಳುಗಳ 15 ನಿಮಿಷದ ಕಾಲಾವಕಾಶ ಮುಗ್ದಿದೆ. 15 ನಿಮಿಷಕ್ಕೊಂದ್ಸರಿ ವಾರ್ನ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇಲ್ಲಿ ಶಾಸಕರ ಬೈಟ್ಸ್ ಇತ್ತು. ನಿಮ್ಮ ಸಮಯ.
ಈ ದಿನ ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವ 2025ರ ಪ್ರಯುಕ್ತ ಮಹಿಳಾ ದಸರಾ ಉಪಸಮಿತಿಯ ವತಿಯಿಂದ ಏರ್ಪಡಿಸಲಾಗಿರುವ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಈ ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ತಂದಿರ್ತಾರೆ. ಅವರಿಗೂ ಕೂಡ ನಾನು ದಸರಾ ಉಪಸಮಿತಿ ಪರವಾಗಿ ಹಾಗೂ ನಮ್ಮ ಇಲಾಖೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಏಕಲವ್ಯ, ಏಕಲವ್ಯ, ಏಕಲವ್ಯ.
ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ದಸರಾ ಉಪಸಮಿತಿಯ ಅಧ್ಯಕ್ಷರಾದಂಥ ಶ್ರೀಮತಿ ಸವಿತಾ ಮೇಡಮ್ ಅವರು, ಉಪ ಕಾರ್ಯದರ್ಶಿಗಳು, ಜಿಲ್ಲಾ ಪಂಚಾಯತ್ ಮೈಸೂರು, ಇವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ, ನಮ್ಮ ಇಲಾಖೆ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನ ಹುರಿದುಂಬಿಸಿ, ಆತ್ಮವಿಶ್ವಾಸವನ್ನು ತುಂಬಿ, ನಮ್ಮ ಈ ಇಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡೋದಕ್ಕೆ ನಮಗೆ ಸಪೋರ್ಟ್ ಮಾಡ್ತಾ ಇರುವಂಥ ನಮ್ಮ ಉಪನಿರ್ದೇಶಕರಾದಂಥ ಬಸವರಾಜ ಸರ್ ಅವರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮೈಸೂರು ಬಯಸ್ತಾ ಇದ್ದೇನೆ. ಹಾಗೂ ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರು.
ಆಗಿರುವ ಈ ಸಂದರ್ಭದಲ್ಲಿ ನಿನ್ನೆ ಸಂಜೆ ಇದೇ ಜಾಗದಲ್ಲಿ ಅರಮನೆಯ ಮುಂಭಾಗದಲ್ಲಿ ಮೈಸೂರಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿನ್ನೆ ಉದ್ಘಾಟನೆ ಆಗಿದೆ. 150ಕ್ಕೂ ಹೆಚ್ಚು ಸ್ಪರ್ಧಿಗಳು ಬೆಳಗ್ಗೆನೆ ಬಂದು ಅವರು ಭಾಗಿಯಾಗಿದ್ದೀನಿ. ವೇದಿಕೆ ಮೇಲೆ ನನ್ನ ಜೊತೆಗೆ ಬಸವರಾಜ್ ಅವರು, ಸವಿತಾ ಮೇಡಮ್ ಅವರು, ಮೀನಾಕ್ಷಿ ಅವರು ಸೇರಿದಂಗೆ ಸಾಕಷ್ಟು ಜನ ಮಹಿಳಾ ಈ ಒಂದು ಪ್ರೇರಣಾ ಏನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮೈಸೂರು ರಂಗೋಲಿ ಸ್ಪರ್ಧೆಯಲ್ಲಿ ಬಹಳ ವಿಶೇಷವಾದಂಥ ಆಕರ್ಷಣೆಯನ್ನು ಹೊಂದಿದೆ. ಇತ್ತೀಚೆಗೆ ಕಳೆದ ಒಂದು ವಾರದ ಹಿಂದೆ ನಮ್ಮದೇ ಮೈಸೂರಿನ MIT ಕಾಲೇಜಿನಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಏನು ಹುಟ್ಟುಹಬ್ಬದ ಅಂಗವಾಗಿ ಒಂದು ಬೃಹತ್ ಗಿನ್ನೀಸ್ ದಾಖಲೆಗೆ ಹೋಗಬಹುದಾದಂಥ ರೀತಿಯಲ್ಲಿ ಮಾಡಿರುವಂಥ ವಿಶ್ವೇಶ್ವರಯ್ಯನವ್ರನ್ನ ಬಿಡಿಸಿರುವಂಥದ್ದನ್ನು ನಾವು ಕಳೆದ ವಾರ ನೋಡಿದ್ದೀವಿ. ಅಂದರೆ ಅದಕ್ಕೂ ಕಲರ್ ಹಾಕಿ ಕಲ್ಲುಗಳನ್ನು ಇಟ್ಟು ಸುಮಾರು 80 ಅಡಿ ಮತ್ತು 300 ಅಡಿಯ ಉದ್ದ ಮತ್ತು ಅಗಲದ ವಿಶ್ವೇಶ್ವರಯ್ಯನವ್ರನ್ನ ಬಿಡಿಸಿರುವಂಥದ್ದು ನಮ್ಮ ಮೈಸೂರಿನ MITಯ ಅಲ್ಲಿಯ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಅಂತ ಹೇಳ್ಕೊಳ್ಳೋಕ್ಕೆ ಭಾಳ ಹೆಮ್ಮೆ ಆಗ್ತಿದೆ. ಹಾಗೆ ಪಕ್ಕದಲ್ಲಿ ನಮ್ಮ ಮೈಸೂರಿನ ನಮ್ಮ ಕಲಾವಿದ ಪುನೀತ್ ಅವರು ಅರ್ಜುನನ ನೆನಪಿಗಾಗಿ ಬಿಡಿಸ್ತಾ ಇರುವಂಥ ಬೃಹತ್ ರಂಗೋಲಿಯ ಕಾರ್ಯಕ್ರಮದಲ್ಲೂ ನಾವೆಲ್ಲರೂ ಭಾಗಿಯಾಗಿದ್ದೀವಿ. ಮತ್ತೊಮ್ಮೆ ಎಲ್ಲ ಸ್ಪರ್ಧಿಗಳಿಗೆ ಮತ್ತು ಆಯೋಜನೆ ಮಾಡಿದಂಥ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯ ಕೋರಿ ನಾಲ್ಕಾರು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ ಬಂಧುಗಳೇ.
ಅಂತ ಶ್ರೀ ರವಿ ಶ್ರೀವತ್ಸನ್ ಸರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಬಂದು
ಅದಾದ್ಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ರಂಗೋಲಿ ಬಿಡ್ಸಕ್ಕೆ ಟೈಮ್ ಬೇಕಾಗಿರೋದ್ರಿಂದ 1 ಗಂಟೆ ಟೈಮ್ ಏನ್ ಕೊಡ್ತಾರೆ ಆ ಟೈಮಲ್ಲಿ ರಂಗೋಲಿ ಬಿಡಿಸೋರು ಬಿಡಿಸ್ತಾ ಇರ್ತಾರೆ. ಅದಾದ್ಮೇಲೆ ಸ್ಟೇಜ್ ಮೇಲೆ ಉದ್ಘಾಟನೆ ಸಮಾರಂಭ ಇರುತ್ತೆ ಅಲ್ವಾ, ದೀಪ ಬೆಳಗಿಸಿ ಅದನ್ನೆಲ್ಲ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ರು. ಅದಾದ್ಮೇಲೆ ಅರ್ಜುನ ಆನೆನ್ ಬಿಡ್ಸಿದ್ರಲ್ವಾ, ಅದೇನ್ ಕಾಂಪಿಟೇಷನ್ ಇರ್ಲಿಲ್ಲ ಅಲ್ವಾ, ಅದಕ್ಕೂ ಕೂಡ ಹೂವನ್ನ ಎರಚ್ಬಿಟ್ಟು ಅವ್ರ ಅದಕ್ಕೆ ಒಂದು ವಂದನೆ ತರ ಇದ್ ಮಾಡಿದ್ರು. ಮತ್ತೆ ಪಕ್ಕದಲ್ಲಿ ಏನಂತ ಅಂದ್ರೆ ಇಲ್ಲಿಗ ದಸರಾ ಏನು ಖಾಸಗಿ ದರ್ಬಾರ್ ಎಲ್ಲ ಸ್ಟಾರ್ಟ್ ಆಗಿದೆ ಅಲ್ವಾ, ಅದ್ರದ್ದು ಕೂಡ ಪೂಜೆ ಏನಿರುತ್ತೆ ಕೈ ಕಾರ್ಯಗಳಂತಾರಲ್ವಾ, ಅದೆಲ್ಲ ಸ್ಟಾರ್ಟ್ ಆಗಿತ್ತು. ಅವರು ಕೂಡ ಆನೆಗಳು, ಕುದುರೆಗಳು ಮತ್ತೆ ಹಸುಗಳೆಲ್ಲ ಪೂಜೆಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು. ಅದನ್ನು ಕೂಡ ನೋಡೋ ಅಂತ ಚಾನ್ಸ್ ಸಿಕ್ತು ನನಗೆ. ಅದನ್ನು ಕೂಡ ನೋಡ್ಕೊಂಡು ನಾನ್ ನಿಮ್ಗೆ ಕೂಡ ತೋರ್ಸಿದೀನಿ ವಿಡಿಯೋ ಮಾಡಿ. ಇವತ್ತೇ ಮಧ್ಯಾಹ್ನ JK ground ಅಲ್ಲಿ ಏನಿದೆ ಮಹಿಳಾ ದಸರಾ ಕೂಡ ಇದೆ. 11 ಓ ಕ್ಲಾಕಿಗೆ ಉದ್ಘಾಟನೆ ಆಗುತ್ತೆ. ಯಾರೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ದೀರಾ ಎಲ್ರು ಹೋಗಿ ಪ್ರೋಗ್ರಾಮ್ಸ್ ನ ಎಂಜಾಯ್ ಮಾಡ್ಬೋದು. ನಾನ್ ಕೂಡ ಬರ್ತೀನಿ. ಮಕ್ಳೆಲ್ಲ ರಜಾ ಅಂತ ಮನೇಲಿ ಇರೋದ್ರಿಂದ ನಮಗೂ ಕೂಡ ಮನೇಲಿ ಇದ್ದ ಅಭ್ಯಾಸ ಇಲ್ಲ. ಈ ಎಲ್ಲಾ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಈ ದಸರಾದಲ್ಲಿ. ಅದಕ್ಕೋಸ್ಕರ ನಾವು ಕೂಡ ಅಟೆಂಡ್ ಮಾಡ್ತೀವಿ. ತುಂಬಾನೇ ಚೆನ್ನಾಗ್ ರಂಗೋಲಿ ಬಿಡ್ಸಿದ್ರು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಹೇಳ್ಬೇಕು ಅಂತ ಅಂದ್ರೆ ಯಾವ್ದ್ ಸೆಲೆಕ್ಟ್ ಆಗಿದೆ ಅಂತ ಗೊತ್ತಾಗಲ್ಲ ಅಲ್ವಾ ಇವಾಗ್ಲೇ. ನಾನ್ ಬಂದ್ಬಿಟ್ಟೆ ಅಷ್ಟ್ರಲ್ಲಿ. ತುಂಬಾನೇ ಚೆನ್ನಾಗಿತ್ತು. ಆದ್ರೆ ಅದೇ ದೇವ್ರುಗಳೆಲ್ಲ ಬಿಡ್ಸಿಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಅವ್ರು ಅದೇ ಹೇಳಿದ್ರು, ಕೆಳಗಡೆ ಎಲ್ಲ ಬಿಡಿಸ್ಬಾರ್ದಲ್ವಾ, ಕಾಲಲ್ಲಿ ತುಳಿತಾರಲ್ವಾ, ಅದನ್ನೆಲ್ಲ ಬಿಡ್ಸಿಲ್ಲ ಅಂದಿದ್ರೆ ಇನ್ನ ಚೆನ್ನಾಗಿರ್ತಿತ್ತು. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ನೀವು ಬಿಡಿಸ್ಬೇಕು ಅಂತ ಅಂದ್ರೆ ನೀವು ಇವಾಗ ಗೊತ್ತಾಗಿದೆ ಅಲ್ವಾ, ನೆಕ್ಸ್ಟ್ ಟೈಮ್ ನೀವು ಇನ್ನ ಅಟೆಂಡ್ ಮಾಡಿ. ಒಬ್ರು ಕೇಳ್ತಾ ಇದ್ರು, ನಾವ್ ಇಷ್ಟ್ ಚೆನ್ನಾಗ್ ಬಿಡ್ಸಿದೀವಿ, ನೀವ್ ಹಿಂಗ್ ಅಂದ್ಬಿಟ್ರೆ ಹೇಗೆ ಅಂತ. ಅದಕ್ಕೆ ಅವ್ರು ಅದೇ ಹೇಳ್ತಾ ಇದ್ರು, ರಂಗೋಲಿಲಿ ದೇವರೆಲ್ಲ ಬಿಡಿಸ್ಬಾರ್ದಲ್ವಾ, ರಂಗೋಲಿ ಅಂದ್ರೆ ರಂಗೋಲಿ ಬಿಡಿಸ್ಬೇಕು, ಇದು ಆರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಚಾಮುಂಡೇಶ್ವರಿ ಆಗಿರ್ಲಿ, ಗಂಡು ಬೇರುಂಡ ಆಗಿರ್ಲಿ, ಇನ್ನ ತುಂಬಾ ಆನೆಗಳದಾಗಿರ್ಲಿ ಬಿಡಿಸಿದ್ರು. ಚಾಮುಂಡೇಶ್ವರಿ ಎಲ್ಲ ತುಂಬಾನೇ ಚೆನ್ನಾಗ್ ಬಂದಿತ್ತು, ಗಂಡು ಬೇರುಂಡನೂ ಅಷ್ಟೇ ಚೆನ್ನಾಗ್ ಬಂದಿತ್ತು. ಆ ಒಂದು ಅಜ್ಜಿ ಎಷ್ಟು ಏಜ್ ಆಗಿತ್ತು ಗೊತ್ತಾ ಅವರಿಗೆ?
ಎಲ್ಲಾ ಹೆಣ್ಮಕ್ಳು ಸಹ ಏನ್ ಪಾರ್ಟಿಸಿಪೇಟ್ ಮಾಡಿರುವಂತಹ 181 ಜನ ಹೆಣ್ಮಕ್ಳು ಸಹ 9 ಗಂಟೆ ಕಾಲಾವಕಾಶ ಆಗಿದೆ.
ವೇದಿಕೆ ಹತ್ರ ಬರಬೇಕು.
ಖುಷಿ ಆಯ್ತು. ನಾನು ತುಮಕೂರಿಂದ ಬಂದೆ. ದಸರಾಗೆ ಚಾಮುಂಡೇಶ್ವರಿ ಬಿಡಿಸಲೇಬೇಕು ಅನ್ನೋ
ಅನುಪಮ ಅವರು ಲಿಸ್ಟ್ ತಗೊಂಡು ವೇದಿಕೆ ಹತ್ರ ಬನ್ನಿ.
ಬಟ್ ಮೈಸೂರು ದಸರಾದಲ್ಲಿ ನಾನು ಕಾಂಪೀಟ್ ಮಾಡಿದ್ದೀನಿ ಅನ್ನೋ ಖುಷಿ ಇದೆ.
ನಿಧಾನಕ್ಕೆ ಬನ್ನಿ.
ತುಂಬ ಖುಷಿ ಆಗ್ತಿದೆ. ಈ ಮಹಿಳೆಯರಿಗೆ ಬರೀ ಮನೆ ಅಂಗಳದಲ್ಲೇ ಟೈಮ್ ಕಳೀತಾ ಇರ್ತೀವಿ. ಇಂಥದ್ದು ಸಹ ಒಂದು ಅವಕಾಶ ಇರೋದ್ರಿಂದ ತುಂಬ ಖುಷಿ ಆಗುತ್ತೆ. ಒಂದು ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸು, ಎಲ್ಲರ ಜೊತೆ ಮಿಂಗಲ್ ಆಗೋದು. ಮತ್ತು ನಮಗೂ ಗೊತ್ತೇ ಇರಲ್ಲ ಎಷ್ಟೆಲ್ಲ ಚೆನ್ನಾಗಿರುತ್ತೆ, ನಮಗಿಂತ ಚೆನ್ನಾಗಿ ಬಿಡಿಸೋರು ಇರ್ತಾರೆ. ಎಷ್ಟು ತುಂಬ ಖುಷಿ ಆಯಿತು.
ಪ್ರಿಪ್ರೇಷನ್ಸ್ ಮುಂಚೆ ಮಾಡ್ಕೊಂಡಿದ್ರೆ ಇದೇ ಮಾಡಬೇಕು ಅಂತ ಹೇಳಿ ತಯಾರಿಗಳನ್ನ ಮಾಡ್ಕೊಂಡು?
ಹೌದು. ಹೌದು, ದಸರಾ ಅಂತ ಕಾನ್ಸೆಪ್ಟಿಗೆ ತಾಯಿ ಚಾಮುಂಡೇಶ್ವರಿನೇ ಬಿಡಿಸ್ಬೇಕು ಅಂತ ಥಿಂಕ್ ಮಾಡಿನೇ.
ಎಲ್ಲ ಹೆಣ್ಮಕ್ಳು ಸಹ ತಮ್ಮ ಸ್ಲಾಟ್ಗಳನ್ನ ಬಿಟ್ಟು ಹೊರಗಡೆ ಬನ್ನಿ ಪ್ಲೀಸ್. ನಮ್ಮ ಜಡ್ಜಸ್ಗೆ ತೊಂದರೆ ಆಗ್ತಾ ಇದೆ. ರಂಗೋಲಿ ಕಾಂಪಿಟೇಷನ್ ನಿಮ್ಮ ಕೊಟ್ಟಿರೋ ಸಮಯಾವಕಾಶಕ್ಕಿಂತ 5 ನಿಮಿಷಗಳು ಜಾಸ್ತಿ ಆಗಿದೆ. ಎಲ್ಲರೂ ಸಹ ತಮ್ಮ ಸ್ಲಾಟ್ ಕಷ್ಟ ಆಗುತ್ತೆ. ಪ್ರತಿಯೊಬ್ಬರು ಹೆಣ್ಮಕ್ಳು ಅಷ್ಟೇ. ದಯವಿಟ್ಟು
ಅವರು ಎಷ್ಟು ಮುದ್ದಾಗಿ ರಂಗೋಲಿ ಬಿಡಿಸಿದ್ರು ಅಂದ್ರೆ ಅದು ನನಗೆ ಅಷ್ಟೊಂದು ಇಷ್ಟ ಆಯ್ತು. ಎಷ್ಟೊಂದು ಇಂಟ್ರೆಸ್ಟ್ ಇದೆ ಅಲ್ವಾ ಇವಾಗಿನ ಏಜಲ್ಲೂ ಚಿಕ್ಕ ಮಕ್ಳಿಂದ ಹಿಡಿದು, ಚಿಕ್ಕ ಮಕ್ಳಂತ ಅಂದ್ರೆ ಒಂದು 15 ಇಯರ್ಸ್ ಇಂದ 60+ ಆಗೋವರೆಗೂ ಬಿಡಿಸ್ತಾ ಇದ್ರು ಅಲ್ಲಿ ನಾನ್ ನೋಡಿದ ಪ್ರಕಾರ. ಈಗ ನೋಡ್ತಾ ಇರ್ಬೋದು ಇವಾಗ ಆ ಕಡೆ ಈ ಕಡೆ ಆನೆಗಳು ಮತ್ತೆ ಮಧ್ಯದಲ್ಲಿ ಅಂಬಾರಿ ಹೊತ್ತಿರುವಂತಹ ಆನೆ, ಮಹಾರಾಜರು ಎಲ್ಲ ಕೂಡ ಬಿಡಿಸಿದ್ರು. ತುಂಬಾನೇ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿತ್ತು. ನನಗೂ ಕೂಡ ಒಂದು ಐಡಿಯಾ ಬಂತು ಯಾವ ತರ ರಂಗೋಲಿ ಕಾಂಪಿಟೇಷನ್ ನಡೆಯುತ್ತೆ ಅಂತ. ಇಷ್ಟು ದೊಡ್ಡ ರಂಗೋಲಿ ಕಾಂಪಿಟೇಷನ್ ಇದೆ ಫಸ್ಟ್ ನೋಡ್ತಾ ಇರೋದು ನಾನು. ಮತ್ತೆ ನನಗೂ ಕೂಡ ಯಾಕೆ ಬಿಡಿಸ್ಬಾರ್ದು, ಅಯ್ಯೋ ನಾನು ಬಿಡಿಸ್ಬೋದಿತ್ತಲ್ವಾ, ನಾನು ಈ ತರ ಬಿಡಿಸ್ತೀನಲ್ವಾ ಅಂತ ಅಲ್ಲಿಗೆ ಹೋದ್ಮೇಲೆ ಅನ್ನಿಸ್ತಾ ಇತ್ತು. ನೋಡೋಣ, ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಅನ್ಕೊಂಡ್ ಬಂದಿದ್ದೀನಿ.
ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ಯಾರು ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋಸ್ನ ನೋಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.